ಹೇ ಭುವಿ, ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ಹೇ ಭುವಿ, ನೀ ಪಾವನಳಾದೆ ಸಮ್ಮ ಸಂಬುದ್ಧನ ನಡೆದು. ಹೇ ಧರೆ ವಸುಂಧರೆ, ನಿನ್ನ ಮೈತ್ರಿಗೆ ಸ್ಫೂರ್ತಿ ಯಾರೇ? ನಿನ್ನ ಕರುಣೆಗೆ ಸಾಟಿ ಯಾರೇ? ಹೇ ಭುವಿ, ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ನೀಲಾಂಬರವೇ ನೀ ಹಂದರವಾಗಿ,
ನೀಲಾಂಬರವೇ ನೀ ಅಂಬರವಾಗಿ,
ನಿನ್ನ ಕಣ್ಣುಗಳ ಕೋಟಿ ತಾರೆಗಳಾಗಿ,
ನಿನ್ನ ಕಣ್ಣುಗಳು ಕೋಟಿ ತಾರೆಗಳಾಗಿ,
ಆಷಾಢದ ಚಂದಿರನಿ ಅಂತಃಪುರವಾಗಿ,
ಆಷಾಢದ ಚಂದಿರನಿ
ಅಂತಃಪುರವಾಗಿ, ಶುದ್ಧೋದನ ಮಳೆಯಾಗಿ ಮಹಾಮಾಯ ಎಳೆಯಾಗಿ,
ಶುದ್ಧೋದನ ಮಳೆಯಾಗಿ ಮಹಾಮಾಯದ ಮಳೆಯಾಗಿ,
ನೀ ಹಡೆದ ಮಡಿಲೆ ಲುಂಬಿನಿವನ. ಹೇ ಭುವಿ, ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು.
ಕೋಲಾರ Arivu Bharath ತಂಡ ಪ್ರತಿ ದಿವಸ ಸುಮಾರು ವರ್ಷಗಳಿಂದ ಈ ದೇಶವನ್ನು ಅಸ್ಪೃಶ್ಯತೆ ಮುಕ್ತ ಭಾರತವನ್ನು ನಮಗೆ ಮಾಡಬೇಕು ಅಂತೇಳಿ ಪಣ ತೊಟ್ಟು, ಕಾರ್ಯಕ್ರಮ ಸಣ್ಣದಾದ್ರೂ ಕೂಡ ಇದರ ವಿಚಾರ ಬಹಳ ದೊಡ್ಡದಾಗಿದೆ ಅಂತೇಳಿ ಪ್ರತಿ ವರ್ಷ ಕೂಡ ಒಂದಲ್ಲ ಒಂದು ಕಾರ್ಯಕ್ರಮ, ಪ್ರತಿಜ್ಞಾ ವಿದ್ಯಾರ್ಥಿಗಳಿಗೆ ಪ್ರತಿಜ್ಞಾ ನಿಧಿ ವಿಧಿಸ್ತಕ್ಕಂಥದ್ದು, ಮತ್ತು ಯಾರು ಇಂಥ ಮನಸ್ಸನ್ನು ಜಿ.ವಿ. ಮಂಜಣ್ಣವರ ಅಂತಹ ಮನಸ್ಸನ್ನು ಉಳ್ತಕ್ಕಂಥ ವ್ಯಕ್ತಿಗಳ ಮನೆಗೆ ಹೋಗಿ ಒಂದು ಸಮಾನತೆಯ ಟೀಯನ್ನು ಎಲ್ಲ ಸಮುದಾಯದವರು ಸೇರಿ ಕುಡಿತಕ್ಕಂಥದ್ದು, ಮತ್ತು ಸಮಾನತೆಯ ಊಟವನ್ನು ಸಹಭೋಜನವನ್ನು ಮಾಡ್ತಕ್ಕಂಥದ್ದು, ಪ್ರತಿಜ್ಞಾವಿಧಿಯನ್ನು ಬೋಧನೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು Arivu Bharath ತಂಡ ಡಾಕ್ಟರ್ ಶಿವಪ್ಪ ಅರಿವು ಅವರ ನೇತೃತ್ವದಲ್ಲಿ ಇಡೀ ದೇಶಾದ್ಯಂತ ಮಾಡ್ತಾ ಇದೆ. ಬಹುಶಃ ಈ ದಿನ ಭಾನುವಾರ ಸಮಾಜ ಸೇವಕರು, ಉದಯೋನ್ಮುಖ ನಾಯಕರು, ಎಲ್ಲ ಸಮುದಾಯಗಳ ಒಟ್ಟಾಗಿ ಕರ್ಕೊಂಡೋಗಿರ್ತಕ್ಕಂಥ ಜಿ.ವಿ. ಮಂಜಣ್ಣವರ ಮನೆಯಲ್ಲಿ ಇವತ್ತು Arivu Bharath ತಂಡ ಮತ್ತು ಎಲ್ಲ ಸಮುದಾಯದವರು ಸೇರಿ ಸಮಾನತೆಯ ಟೀಯನ್ನ ಕುಡಿತಕ್ಕಂಥ ಕಾರ್ಯಕ್ರಮ.
ನಾನು ಹರೀಂದ್ರ ಗೋಪಾಲ್ ಅಂತ, PDO, ಚಿಕ್ಕತಿರುಪತಿ ಗ್ರಾಮ ಪಂಚಾಯಿತಿ. ನಮ್ಮಲ್ಲಿ ಇವಾಗ ನಿನ್ನೆ ದಿನ ನನಗೆ ನಮ್ಮ ವೆಂಕಟೇಶ್ ಅವರು ಉಪಾಧ್ಯಕ್ಷರು ಈ ಒಂದು Arivu Bharath ಒಂದು ತಂಡದಿಂದ ನಮ್ಮಲ್ಲಿ ಸಮಾನತೆಯ ಹಾದಿಯಲ್ಲಿ ಸಾಗುವ ಹಾಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅಂತ ಹೇಳ್ಬಿಟ್ಟು ತಿಳಿಸಿದರು. ನಾನು ತುಂಬ ಖುಷಿಯಾಗಿದೆ. ಕಾರ್ಯಕ್ರಮವನ್ನು ಪ್ರತಿ ಹಳ್ಳಿ ಹಳ್ಳಿಯಿಂದನೂ ಸಾಗಬೇಕು ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ಏನಂದರೆ ಪ್ರತಿಯೊಂದು ಹಳ್ಳಿಯಲ್ಲೇ ನಮ್ಮ ಜಾತಿ ಪದ್ಧತಿ ನೋಡ್ತೀವಿ. ಆ ಪ್ರತಿಯೊಂದು ಹಳ್ಳಿಯಲ್ಲೇ ನಾವು ಬೇರು ಮಟ್ಟದಿಂದನೇ ಈ ಒಂದು ಕಾರ್ಯಕ್ರಮಗಳನ್ನು ನೀವು ಮಾಡ್ಕೊಂಡು ಬಂದರೆ ಇನ್ನೂ ಹೆಚ್ಚಾಗಿ ಉತ್ತಮವಾಗಿ ರೂಢಿಸ್ಕೊಂಡು ಬಂದು ಇಡೀ ರಾಜ್ಯ ದೇಶಾದ್ಯಂತನೂ ನಮ್ಮ ಜಾತಿ ನಿರ್ಮೂಲನೆಗೆ ಹಾಗೂ ಸಮಾನತೆ ಹಾದಿಯಲ್ಲಿ ಸಾಗೋಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ಈ ಭಾಗದಲ್ಲಿ ಚಿಕ್ಕತಿರುಪತಿ ಮಂಜುನಾಥ್, ಜಿ.ವಿ. ಮಂಜುನಾಥ್, ಅಧ್ಯಕ್ಷರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಹಾಗೂ ಹಾಲಿ ಸದಸ್ಯರು, ಚಿಕ್ಕತಿರುಪತಿ ಗ್ರಾಮ ಪಂಚಾಯಿತಿ. ಈ Arivu Bharata ಇದ್ರ ಬಗ್ಗೆ ನಮ್ಮ ಜನ ಮುಂದಿನ ಪೀಳಿಗೆಯಲ್ಲಿ ಯಾವ ಥರ ಇದು ಮಾಡಬೇಕು, ಮುಂದುವರಿಬೇಕು ಅಂತ.
ಏನು Arivu Bharata Shivappa ಅಂದರೆ ಕರ್ನಾಟಕ ರಾಜ್ಯಾದ್ಯಂತ ಒಂದು ಹೆಸರು ಮಾಡಿದಂಥ ಒಂದು ತಂಡ ಇದು. ಮೊದಲಿಗೆ ನಿಮ್ಮ ತಂಡಕ್ಕೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಾವೆಲ್ಲ ಜೊತೆಗಾರರು, ಒಂದೇ ಸ್ಕೂಲಲ್ಲಿ ಓದಂಥವ್ರು. ಆದರೆ ಇವತ್ತು ವಿಶೇಷವಾದ ದಿನ. ಯಾಕೆಂದರೆ ನಮ್ಮ ಪಂಚಾಯತಿಗೆ, ನಮ್ಮ ಗ್ರಾಮಕ್ಕೆ ಬಂದಿದ್ದೀರಿ. ಏನು ಜಾತಿ ವ್ಯವಸ್ಥೆ ದೇಶದಲ್ಲಿ ಏನಿದೆ, ಅಲ್ಪ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಬದಲಾವಣೆ ತರಬೇಕು. ಏನು ಈ ವಿದ್ಯಾವಂತ ಜಗತ್ತು ಭಾರತ ದೇಶವನ್ನು ಪ್ರಪಂಚದಲ್ಲೇ ಒಂದು ದೇಶ ಅಂತ ಕಾಣ್ತಾ ಇದೆ. ಈ ಆ ಕಾಲದಲ್ಲಿ ನಾವಿದ್ದೀವಿ. ಆದರೂ ಸಹ ಜಾತಿ ವ್ಯವಸ್ಥೆ ಜಾಸ್ತಿ ಆಗ್ತಾ ಇದೆ. ಇದ್ರ ಜೊತೆಯಲ್ಲಿ ನಮ್ಮ ಬ್ಯಾಲಹಳ್ಳಿ ಚಂದ್ರೇಗೌಡರು ಬಂದಿದ್ದಾರೆ, ನಮ್ಮ PDO ಬಂದಿದ್ದಾರೆ, ನಮ್ಮ ಕಾರ್ಯದರ್ಶಿಗಳು, ಪಂಚಾಯತಿ ಕಾರ್ಯದರ್ಶಿಗಳು ಬಂದಿದ್ದಾರೆ, ವಿಶೇಷವಾಗಿ ನಮ್ಮ ವಿಜಯಣ್ಣವರು ಇದ್ದಾರೆ. ಇದಕ್ಕೆ ಈ ತಂಡ ಮುಂದಿನ ದಿನಗಳಲ್ಲಿ ಇನ್ನೂ ಮುಂದೆ ಪ್ರತಿ ಹಳ್ಳಿಗೂ ನೀವು ತಗೊಂಡೋಗ್ಬೇಕು.
ಹೇ ಭುವಿ ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು, ಹೇ ಭುವಿ ನೀ ಪಾವನಳಾದೆ ಸಮ್ಮ ಸಂಬುದ್ಧನ ಹಡೆದು. ಮೇದಿನಿಯೇ ನೀ ಹಾಸಿಗೆಯಾಗಿ,
ಮೇದಿನೆಯಾಗಿ ಹಾಸಿಗೆಯಾಗಿ,
ಮೇರು ಪರ್ವತವೇ ನೀ ತಲೆದಿಂಬಾಗಿ,
ಮೇರು ಪರ್ವತವೇ ನೀ ತಲೆದಿಂಬಾಗಿ,
ನಾಭಿಯಿಂದ ನಭಕ್ಕೆ ತಿರಿಯ ವೃಕ್ಷವೇ ಸಾಗಿ, ನಾಭಿಯಿಂದ ನಭಕ್ಕೆ ತಿರಿಯ ವೃಕ್ಷವೇ ಸಾಗಿ, ಪೂರ್ವ ಪರ ಕಡಲುಗಳು ಹುಣ್ಣಿಮೆಯಲ್ಲಿ ಕೈಗೆಟುಕಲು, ಪೂರ್ವ ಪರ ಕಡಲುಗಳು
ಹುಣ್ಣಿಮೆಯಲ್ಲಿ ಕೈಗೆಟುಕಲು,
ಬಿಳಿ ಆನೆಯಾಗಿ ಹೊಕ್ಕವನ ನೀ ಹಡೆದ ಮಡಿಲೆ ಲುಂಬಿನಿವನ. ಹೇ ಭುವಿ ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು.